ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಸೆಕೆಂಡ್ ಪಿ ಯು ಸಿಯ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ದೀರ್ಘಗದ್ಯವಾದಂತಹ krishnegowdanaane ಅಧ್ಯಾಯ ನಾಲ್ಕರ ಸಂಪೂರ್ಣವಾದಂತಹ ಸಾರಾಂಶವನ್ನು, ಹಾಗೆ ಇದರಲ್ಲಿ ಬರುವಂತಹ ಒಂದು ವಾಕ್ಯ ಆಗಿರ್ಬೋದು, ಸಂದರ್ಭ ಸಹಿತ ಹವಾ ವಿವರಿಸಿ ಆಗಿರ್ಬೋದು, ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ವಿವರಣೆ ಸಮೇತ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಪಾಠಗಳ ವಿಡಿಯೋಗಳಿಗಾಗಿ ನಿಮ್ಮ ಪಕ್ಕದಲ್ಲೇ ಕಾಣುವಂತಹ ನೋಟಿಫಿಕೇಶನ್ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಅಧ್ಯಾಯ ನಾಲ್ಕರ ಸಂಪೂರ್ಣವಾದಂತಹ ಸಾರಾಂಶವನ್ನು ನಾವು ತಿಳಿದುಕೊಳ್ಳೋಣ. ಒಮ್ಮೆ ಲೇಖಕರಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಆನೆ ಮರ ತಳ್ಳುವಂತಹ ಬಗೆಯನ್ನ ನಿರೂಪಕರು ಅತ್ಯಂತ ಸೊಗಸಾಗಿ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದನ್ನು ಕೂಡ ಕೇಳ್ತಾರೆ ಆನ್ಯುವಲ್ ಎಕ್ಸಾಮ್ ಎಕ್ಸಾಮ್ನಲ್ಲಿ ಆನೆ ಮರ ತಳ್ಳುವ ಬಗೆಯನ್ನ ನಿರೂಪಕರು ಹೇಗೆ ವಿವರಿಸಿದ್ದಾರೆ ಅಂತ ಕೇಳ್ತಾರೆ. ನೀವು ಬರೀಬೇಕಾಗತ್ತೆ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಲೇಖಕರ ಊರಿನಲ್ಲಿ ಮರದ ವ್ಯಾಪಾರಿಗಳು, ಸಾಮಿಲಿನವರು ಈ ಆನೆಗೆ ಬಾಡಿಗೆಯನ್ನ ಕೊಟ್ಟು ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಆನೆಯ ಅಪಾರವಾದಂತಹ ಶಕ್ತಿ ಆನೆ ಕೆಲಸ ಮಾಡುವಾಗ ನೋಡಿದ್ರೆ ಮಾತ್ರ ಊಹೆಗೆ ನಿಲುಕುವಂಥದ್ದು. ಈ ಆನೆ ವೇಲಾಯುಧನ ಹಿಂದೆ ತಲೆಯನ್ನ ತಗ್ಗಿಸ್ಕೊಂಡು ನಡ್ಕೊಂಡು ಹೋಗುವಾಗ ನೋಡಿದ್ರೆ ಊಹೆಗೂ ಕೂಡ ಅಂದಾಜಿಗೂ ಕೂಡ ಸಿಗ್ತಾನೇ ಇಲ್ಲ. ದೊಡ್ಡ ದೊಡ್ಡ ಮರಗಳಿರಲಿ, ಆ ದೊಡ್ಡ ದೊಡ್ಡ ಮರಗಳನ್ನು ಕೂಡ ಆ ಆನೆ ಏನ್ ಮಾಡ್ತಾ ಇತ್ತು ಗೊತ್ತಾ? ಹಣೆಯನ್ನ ಹಚ್ಚಿ ಅದು ಒಮ್ಮೆ ಒಂದು ಸಾರಿ ರಭಸವಾಗಿ ತಳ್ಳಿದ್ರೆ ಸಾಕು, ಆ ಮರದ ಬೇರುಗಳೆಲ್ಲ ಪಟಪಟ ಅಂತ ನೆಲದಿಂದ ಎದ್ದು ಮರ ಬುಡ ಸಮೇತ ಪಲ್ಟಾಯಿಸಿ ಬಿಡ್ತಾ ಇತ್ತು. ಅಕಸ್ಮಾತ್ ತೀರಾ ದೊಡ್ಡ ಮರಗಳಾದ್ರೆ ಅವುಗಳ ಬುಡದಲ್ಲಿನ ಮಣ್ಣನ್ನ ಬಿಡಿಸಿ ಅಡ್ಡ ಬಂದಿರ್ತಾವಲ್ಲ, ಆ ಬೇರುಗಳನ್ನೆಲ್ಲ ಕಡಿದು ಆನೆಗೆ ತಳ್ಳೋದಕ್ಕೆ ಹೇಳ್ತಾ ಇದ್ರು. ಎಂಥ ದೊಡ್ಡ ಮರಗಳಾದ್ರೂ ಸರಿನೇ, ಆ ಆನೆಯ ದೈತ್ಯ ಶಕ್ತಿ ಎದುರು ಚೀತ್ಕರಿಸಿ ನೆಲಕ್ಕೆ ಹುರುಳಿ ಬಿದ್ದೋಗ್ತಾ ಇರ್ತವೆ ಆ ದೊಡ್ಡ ದೊಡ್ಡ ಮರಗಳು. ಆನೆ ಮರ ಉರುಳಿಸುವ ಪರಿಯನ್ನ ನೋಡಿದ್ರೆ ಕಾಡಿನಲ್ಲಿ ಆನೆಗಳ ಕೈಯಿಂದ ತಪ್ಪಿಸಿಕೊಳ್ಳಲು ಮರ ಹತ್ತುತ್ತಾರಲ್ಲ ಅಂಥವರು ಮೂರ್ಖರೆಂದೇ ಲೇಖಕರ ಅಭಿಮತ ಆಗಿದೆ. ನಿಜವಾಗ್ಲೂ ಕೂಡ ಆನೆ ಏನಾದರೂ ಕೂಡ ಕೊಲ್ಲಬೇಕು ಅಂತ ಮನಸ್ಸು ಮಾಡಿದ್ರೆ ಮರ ಏರಿದವ್ರನ್ನ ಮರದ ಸಮೇತ ನೆಲಕ್ಕಪ್ಪಳಿಸೋದು ಆನೆಗೆ ಖಂಡಿತ ಕಷ್ಟದ ಕೆಲಸ ಅಲ್ಲ.
ನೋಡಿ, ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ಆನೆಗಳ ಸೈನ್ಯದ ಬೆಟಾಲಿಯನ್ ಇಟ್ಕೊಳ್ತಾ ಇದ್ರು ಅಂತ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಈಗಿನ ಕಾಲದಲ್ಲಿ ಯುದ್ಧದ ಟ್ಯಾಂಕ್ಗಳಂತೆಯೇ ಈ ಆನೆಗಳು ಕೂಡ ಶತ್ರು ಸೈನ್ಯವನ್ನು ಧ್ವಂಸ ಮಾಡ್ತಾ ಇದ್ವು ಅಂತ ತೋರುತ್ತೆ. ನೋಡಿ, ಬಲಭೀಮನಂತಿದ್ದ ಈ ಆನೆ ನರಪೇತಲ ನಾರಾಯಣನಂತಿದ್ದ ವೇಲಾಯುಧನ ಆಜ್ಞೆಗಳಿಗೆ ತಲೆಬಾಗಿ ಆ ವೇಲಾಯುಧ ಹೇಳಿದ್ದಂತೆ ಅವನ ಮಾತುಗಳನ್ನು ಕೇಳ್ತಾ ಇತ್ತು. ಇದನ್ನು ನೋಡಿದವ್ರಿಗೆ ತುಂಬಾ ತಮಾಷೆಯಾಗಿ ಕಾಣಿಸ್ತಾ ಇರುತ್ತೆ. ಮೂಡಿಗೆರೆ ಪಕ್ಕ ಒಂದು ಹಳ್ಳ ಹರಿತಾ ಇರುತ್ತೆ. ಆ ಹಳ್ಳಕ್ಕೆ ಅಡ್ಡಲಾಗಿ ವಾರಕ್ಕೆ ಒಮ್ಮೆ ಆ ಆನೆ ದೊಡ್ಡ ಬಂಡೆಯಂತೆ ಮಲಗಿಬಿಡ್ತಾ ಇತ್ತು. ವೇಲಾಯುಧ ಅದ್ರ ಮೈ ಮೇಲೆ ಹತ್ತಿ ಇಳಿದು ತಿಕ್ಕಿ ಸ್ನಾನವನ್ನ ಮಾಡಿಸ್ತಾ ಇದ್ದ. ಆದರೆ ಆ ಆನೆ ಏನೋ ಸ್ನಾನವನ್ನ ಮಾಡ್ಕೊಂಡು ಬರ್ತಾ ಇತ್ತು. ಆ ಆನೆ ದಡದಕ್ಕೆ ದಡಕ್ಕೆ ಬಂದ ನಂತರ ರಸ್ತೆಯಲ್ಲಿ ಇದ್ದಂತಹ ಧೂಳನ್ನೆಲ್ಲ ತಗೊಂಡು ಪೌಡ್ರ್ನಂತೆ ಮೈ ಮೇಲೆಲ್ಲ ಎರಚ್ಕೊಳ್ತಾ ಇತ್ತು. ಇದನ್ನ ನೋಡಿದವ್ರಿಗೆ ಅಯ್ಯೋ ಈ ಆನೆಗೆ ಯಾಕಪ್ಪ ಸ್ನಾನ ಮಾಡಿಸ್ತಾ ಇದ್ದಾನೋ ಅಂತ ಅನ್ನಿಸ್ತಾ ಇರುತ್ತೆ. ಆನೆಗೆ ಹೆಚ್ಚಿನ ಕೆಲಸ ಬಿದ್ದಾಗಲೆಲ್ಲ ಕೃಷ್ಣೇಗೌಡರು ಅದಕ್ಕೆ ಎರಡು ಲೀಟ್ರು ಶರಾಬು ಬಹುಮಾನ ಕೊಡ್ತಾರೆ ಅಂತ ಹೇಳಿಬಿಟ್ಟು, ಶರಾಬು ಪದದ ಅರ್ಥ ಹೆಂಡ ಎಂಬ ಅರ್ಥವನ್ನ ಕೊಡುತ್ತೆ. ಸರಿ, ಕೃಷ್ಣೇಗೌಡರು ಅದಕ್ಕೆ ಎರಡು ಲೀಟ್ರು ಶರಾಬು ಅಂದ್ರೆ ಹೆಂಡವನ್ನ ಬಹುಮಾನವಾಗಿ ಕೊಡ್ತಾರೆ ಅಂತ ವೇಲಾಯುಧ ಹೇಳ್ತಾ ಇರ್ತಾನೆ. ವೇಲಾಯುಧ ಅದರಲ್ಲಿ ಎಷ್ಟನ್ನ ಆನೆ ಕೊಡಿಸ್ತಾ ಇದ್ನೋ, ಎಷ್ಟನ್ನ ತಾನೇ ಕುಡ್ಕೊಳ್ತಾ ಇದ್ನೋ ಗೊತ್ತಿಲ್ಲ. ಆನೆ ಕೊಡ್ತಾ ಇದ್ನೋ ಅಥವಾ ತಾನೇ ಕುಡ್ಕೋತಾ ಇದ್ನೋ ಗೊತ್ತಿಲ್ಲ ಅಂತ ಲೇಖಕರು ಹೇಳ್ತಾರೆ. ಆದರೆ ಈ ಇಬ್ಬರ ಮದ್ಯಪಾನದ ದೆಸೆಯಿಂದ ಬೇಸಿಗೆಯಲ್ಲಿ ಮತ್ತೆ ಇವರ ಹಗರಣಗಳು ಪ್ರಾರಂಭವಾಗ್ತವೆ. ಆನೆ ಒಬ್ಬ ಲಾರಿ ಡ್ರೈವರ್ ಮರಣಕ್ಕೆ ಕಾರಣವಾಯಿತು ಅಂತ ಎಲ್ಲೆಡೆ ಗುಸುಗುಸು ಸದ್ದು ಕೇಳಿಸ್ತಾ ಇದೆ. ನೋಡಿ, ಶಿವೇಗೌಡರು ರಾತ್ರೋರಾತ್ರಿ ಆನೆಯನ್ನ ಕರ್ಕೊಂಡು ಹೋಗ್ತಾರೆ. ಯಾಕೆ ಶಿವೇಗೌಡರು ರಾತ್ರೋರಾತ್ರಿ ಆನೆಯನ್ನ ಕರೆದುಕೊಂಡು ಹೋಗಲು ಕಾರಣವೇನು ಕೇಳ್ತಾರೆ. ನಿಮ್ಮ ಆನ್ಯುವಲ್ ಎಕ್ಸಾಮ್ಸ್ಗೆ ಕೇಳ್ತಾರೆ, ಗಮನ ಇಟ್ಟು ಕೇಳಿಸ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಒಂದು ದಿನ ಶಿವೇಗೌಡರ ಸಾಮಿಲಿನಲ್ಲಿ ಕಳ್ಳನಾಟವನ್ನ ಇಳಿಸಲು ರಾತ್ರೋರಾತ್ರಿ ಆನೆಯನ್ನ ಕರ್ಕೊಂಡು ಹೋದ್ರು. ಕಳ್ಳನಾಟ, ನಾಟ ಅಂತಂದ್ರೆ ಮರದ ದಿಮ್ಮಿಗಳನ್ನ, ಮರದ ದಿಮ್ಮಿ ಅಂತ ನಾವು ಇಲ್ಲಿ ಹೇಳ್ತೀವಿ. ಕಳ್ಳನಾಟ ಇಳಿಸಲು ಅಂದ್ರೆ ಮರದ ದಿಮ್ಮಿಗಳನ್ನ ಇಳಿಸಲು ಆ ಕೃಷ್ಣೇಗೌಡರು ಆನೆಯನ್ನ ರಾತ್ರೋರಾತ್ರಿ ಕರ್ಕೊಂಡು ಹೋದ್ರಂತೆ. ಇತ್ತೀಚೆಗೆ ಮರ ಕಡಿಯುವುದರ ಬಗ್ಗೆ, ನಾಟ ಸಾಗಿಸುವುದರ ಬಗ್ಗೆ ಸರ್ಕಾರ ಕಠಿಣ ಕಾನೂನು ಕ್ರಮಗಳನ್ನು ಬೇರೆ ತಂದುಬಿಟ್ಟಿದೆ. ಕಾನೂನು ಕೂಡ ವಿಪರೀತ ಬಿಗಿಯಾಗಿದ್ದರಿಂದ ಸಾಮಿಲಿನವರ ಅರ್ಧಕ್ಕರ್ಧ ಕೆಲಸವೆಲ್ಲ ರಾತ್ರಿಯೇ ನಡೀತಾ ಇತ್ತು. ಆನೆಯ ಮಾವುತ ಇಬ್ಬರು ಕೂಡ ತಮ್ಮ ತಮ್ಮ ಕೋಟ ಶರಾಬು ಕುಡಿದು ಬಿಗಿಯಾಗಿದ್ರು. ಆನೆ ಮತ್ತೆ ಮಾವುತ ಇಬ್ಬರು ಕೂಡ ತಮ್ಮ ಕೋಟ, ತಮಗೆ ಬಂದಂತಹ, ತಮ್ಮ ಪಾಲಿಗೆ ಬಂದಂತಹ ಶರಾಬು ಹೆಂಡವನ್ನು ಕುಡ್ಕೊಂಡು ಇಬ್ಬರು ಟೈಟ್ ಆಗಿದ್ದಾರೆ, ಬಿಗಿಯಾಗಿದ್ದಾರೆ. ವೇಲಾಯುಧನಿಗೆ ಅಯ್ಯೋ ರಾತ್ರಿ ಬೇರೆ ಕೆಲಸ ಮಾಡಬೇಕಲ್ಲ ಅಂತ ಬಹಳ ಸಿಟ್ಟೆ ಬಂದ್ಬಿಡ್ತಾ ಇತ್ತು.
ಹೀಗೆ ಸಾಮಿಲಿನ ಒಳಗೆ ಲೋಡ್ ಲಾರಿ ನಿಂತಿದೆ. ಕ್ಲೀನರ್ ನಾಯರ್ ಹೋಟೆಲ್ ಹೋಟೆಲ್ನಲ್ಲಿ ಚಹಾ ಕುಡ್ಕೊಂಡು ಬರೋದಕ್ಕೆ ಹೋಗಿದ್ದಾನೆ. ಡ್ರೈವರ್ ಒಬ್ಬನೇ ನಿದ್ರೆ ಮಂಪರಿನಲ್ಲಿ ತೂಕಡಿಸ್ತಾ ತೂಕಡಿಸ್ತಾ ಸ್ಟೇರಿಂಗ್ ಚಕ್ರ ಇರುತ್ತಲ್ವಾ, ಆ ಸ್ಟೇರಿಂಗ್ ಚಕ್ರ ಇರುತ್ತಲ್ವಾ, ಅದ್ರ ಮೇಲೆ ತಲೆಯನ್ನು ವಾಲಿಸ್ಕೊಂಡು ಅರೇ ನಿದ್ದೆಯಲ್ಲಿದ್ದಾನೆ. ನೋಡಿ, ಕೇಳ್ತಾರೆ, ನಿದ್ರೆ ಮಂಪರಿನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೇಗೆ ಹೋದ ಅಂತ. ಇಲ್ಲಿಂದ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸರಿ, ಶರಾಬಿನ ನಿಶೆದಲ್ಲಿದ್ದಂತಹ ವೇಲಾಯುಧನಿಗೆ ಲಾರಿಗೂ ನಾಟಗಳಿಗೂ ಹಗ್ಗ ಬಿಗಿದು ಕಟ್ಟಿದ್ದು ಬಿಚ್ಚಬೇಕೆಂದು ಮರ್ತೇ ಹೋಯಿತು. ನೋಡಿ, ಆ ಲಾರಿಗೆ ಮತ್ತು ಆ ಮರದ ದಿಮ್ಮಿಗೆ ಹಗ್ಗವನ್ನ ಕಟ್ಟಿದ್ದಾರೆ, ಅದನ್ನು ಬಿಚ್ಚಬೇಕು ಅಂತ ವೇಲಾಯುಧನಿಗೆ ಮರ್ತೇ ಹೋಗುತ್ತೆ. ಹಿಂದು ಮುಂದು ನೋಡದೆ ಆನೆಗೆ ಲಾರಿ ಮೇಲಿನ ದಿಮ್ಮಿಗಳನ್ನು ತಳ್ಳಿ ಉರುಳಿಸೋದಿಕ್ಕೆ ಹೇಳಿಬಿಟ್ಟಿದ್ದಾನೆ. ಆದರೆ ಲಾರಿ ಒಳಗಡೆ ಯಾರಿದ್ದಾರೆ? ಡ್ರೈವರ್ ಇದ್ದಾನೆ, ನಿದ್ದೆಯಲ್ಲಿದ್ದಾನೆ ಡ್ರೈವರ್. ನಿದ್ದೆಯ ಜೋಂಪಿನಲ್ಲಿದ್ದ ಡ್ರೈವರ್ಗೆ ಎಚ್ಚರವಾದಾಗ ಪ್ರಪಂಚ ಯಾಕೋ ತಲೆ ಕೆಳಗಡೆ ಆಗ್ತಾ ಇದೆಯಲ್ಲ ಅಂತ ಅನ್ಸುತ್ತೆ. ನೋಡಿ, ಆ ಆನೆ ಆಲ್ರೆಡಿ ಆ ಲಾರಿಯನ್ನೇ ಉರುಳಿಸ್ತಾ ಇದೆ, ಮರದ ದಿಮ್ಮಿಯನ್ನ ಉರುಳಿಸ್ತಾ ಇದೆ. ಮರದ ದಿಮ್ಮಿಯನ್ನ ಉರುಳಿಸೋದಕ್ಕೋಗಿ ಲಾರಿ ಸಮೇತ ಪಲ್ಟಿ ಹೊಡಿತಾ ಇದೆ. ಆದರೆ ಡ್ರೈವರ್ಗೆ ಅನ್ನಿಸ್ತಾ ಇದೆ, ಇದೇನಿದು ಪ್ರಪಂಚನೇ ಉರುಳೋಗ್ತಾ ಇದೆಯಲ್ಲಪ್ಪ ಅಂತ. ಸರಿ, ಲಾರಿಗೆ ನಾಟ ಬಿಗಿದು ಕಟ್ಟಿದ್ದರಿಂದ, ನೋಡಿ ನಾಟ ಅಂತಂದ್ರೇನು, ಮರದ ದಿಮ್ಮಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಲಾರಿಗೆ ನಾಟ ಬಿಗಿದು ಕಟ್ಟಿದ್ದರಿಂದ ನಾಟ ಉರುಳದೆ ಲಾರಿ ಸಮೇತ ಮೆಲ್ಲಗೆ ವಾಲಿ ಒಂದು ಕಡೆ ದೊಪ್ಪನೆ ಉರುಳಿ ಬಿತ್ತು. ಲಾರಿ ಮೆಲ್ಲಗೆ ವಾಲುತ್ತಾ ಒಂದು ಕಡೆ ಉರುಳಿದ್ದರಿಂದ ಡ್ರೈವರ್ ಮಹಾಶಯನಿಗೆ ಹೆಚ್ಚಿಗೆ ಏನೂ ಅಪಾಯವಾಗುವ ಸಂಭವವೇ ಇರಲಿಲ್ಲ. ಆದರೂ ಕೂಡ ಕ್ಯಾಬಿನಿನಲ್ಲಿ ಇಟ್ಟಿದ್ದಂತಹ ಆ ಲಾರಿ ಮೇಲ್ಗಡೆ ಕ್ಯಾಬಿನ್ ಇರುತ್ತಲ್ಲ, ಆ ಕ್ಯಾಬಿನಿನ ಮೇಲೆ ಮಣಭಾರದ ಲಾರಿ ಜಾಕ್ ದೊಪ್ಪನೆ ಡ್ರೈವರ್ ಬುರುಡೆಯ ಮೇಲೆ ಬೀಳುತ್ತೆ. ಆ ಲಾರಿ ಜಾಕ್ ಬಿದ್ದಂತಹ ರಭಸಕ್ಕೆ, ಆ ಬಿದ್ದ ಹೊಡೆತಕ್ಕೆ ಡ್ರೈವರ್ನ ತಲೆ ಜಜ್ಜಿ ಹೋಗುತ್ತೆ. ಆಗ ಡ್ರೈವರ್ ಕಮಕ್ ಕಿಮಕ್ ಎನ್ನದೆ ಪರಂಧಾಮಕ್ಕೆ ಹೋಗ್ತಾನೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೇಳ್ತಾರೆ, ಡ್ರೈವರ್ನ ತಲೆ ಜಜ್ಜಿ ಹೋಗಿದ್ದು ಹೇಗೆ, ಆನೆ ಅದಕ್ಕೆ ಕಾರಣವಾ ಅಂತ ಕೇಳ್ತಾರೆ. ಆವಾಗ ನೀವು ಇದಿಷ್ಟನ್ನ ಬರೀಬೇಕಾಗತ್ತೆ. ಹಾಗೆ ಮುಂದುವರೆದು ಕುಡಿದ ಮತ್ತಿನಲ್ಲಿ ವೇಲಾಯುಧನಿಗೆ ಇದೇಕೆ ನಾಟ ಉರುಳುವುದರ ಬದಲು ಲಾರಿಯೇ ಉರುಳ್ತಾ ಇದೆಯಲ್ಲ, ಅರ್ಥ ಆಗ್ತಾ ಇಲ್ಲ. ವೇಲಾಯುಧನಿಗೆ ಅರ್ಥ ಆಗ್ಲಿಲ್ಲ. ಮೊದಲಿಗೆ ಆನೆಯದೇ ಏನೋ ಕಿತಾಪತಿ ಅಂತ ತುಂಬಾನೇ ಕೋಪಗೊಳ್ತಾನೆ. ಆದರೆ ನಿಧಾನವಾಗಿ ಅವನಿಗೆ ಏನಾಯಿತು ಅಂತ ಗೊತ್ತಾಗುತ್ತೆ. ಕ್ಲೀನರ್ ಸೂಳೆ ಮಗ ನಾಟಕ್ಕೆ ಕಟ್ಟಿದ್ದ ಹಗ್ಗವನ್ನೇ ಬಿಚ್ಚದೆ ಎತ್ತಲೋ ಹೋಗಿದ್ದಾನೆ. ಲಾರಿ ಧಡಾರನೆ ಉರುಳಿದ ಸದ್ದು ಕೇಳಿ ಏನಾಯ್ತೆಂದು ಗಾಬರಿಯಾದ ಶಿವೇಗೌಡರು, ಲಾರಿ ಕ್ಲೀನರ್ ಎಲ್ಲ ಓಡಿ ಬರ್ತಾರೆ. ನೋಡಿ, ಕ್ಲೀನರ್ನ ಬೈತ ಬಿದ್ದಿದ್ದಾನೆ ವೇಲಾಯುಧ. ಸೂಳೆ ಮಗ ನಾಟಕ್ಕೆ ಕಟ್ಟಿದ್ದಂತಹ ಹಗ್ಗವನ್ನೇ ಬಿಚ್ಚದೆ ಎತ್ತಲ ಹೋದ.
ಯಾವಾಗ ಆ ಶಬ್ದವನ್ನ ಕೇಳಿಸ್ಕೊಂಡ್ರೋ ಶಿವೇಗೌಡರು, ಲಾರಿ ಕ್ಲೀನರ್ ಎಲ್ಲ ಆ ಲಾರಿ ಹತ್ರ ಓಡಿ ಬರ್ತಾರೆ. ಉರುಳಿ ಬಿದ್ದಿರುವಂತಹ ಲಾರಿಯನ್ನು ನೋಡಿಯೇ ಎಲ್ಲರೂ ಕೂಡ ಕಂಗಾಲಾಗಿ ಹೋಗ್ತಾರೆ. ನಾಟಕಕ್ಕೆ ಕಟ್ಟಿದ ಹಗ್ಗಗಳನ್ನು ಬಿಚ್ಚಿ ಲಾರಿ ನೆಟ್ಟಗೆ ಮಾಡೋದಕ್ಕೆ ಹೇಳ್ತಾರೆ. ಕ್ಲೀನರ್ ಹಗ್ಗ ಬಿಚ್ಚುವ ಬದಲು ಯಾರನ್ನೋ ಹುಡುಕ್ತಾ ಇರ್ತಾನೆ. ಯಾರನ್ನು ಹುಡುಕ್ತಾ ಇದ್ದ? ಎಸ್, ಡ್ರೈವರನ್ನ ಹುಡುಕ್ತಾ ಇದ್ದ. ಏನು ಹುಡುಕ್ತಾ ಇದೆಯಾ ಅಂತ ಎಲ್ಲರೂ ಕೂಡ ಕೇಳ್ತಾರೆ. ಡ್ರೈವರನ್ನ ಎತ್ಲಾಗೋದಾ? ಅರೆ ಇಲ್ಲೇ ಇದ್ನಲ್ಲ ಅಂತ ಗೊಣಗ್ತಾ ಇದ್ದಾನೆ ಕ್ಲೀನರ್. ಡ್ರೈವರನ್ನ ಎತ್ಲಾಗಿ ಹೋದ, ಇಲ್ಲೇ ಇದ್ನಲ್ಲ, ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಸೊ ಬರಿಬೇಕಾಗತ್ತೆ ನೀವು ಯಾವ ಒಂದು ಸಂದರ್ಭದಲ್ಲಿ ಬಂತು ಅಂತ ಗೊತ್ತಾಯ್ತಲ್ವಾ? ಓಕೆ, ಹಾಗೆ ಮುಂದುವರಿದು ಡ್ರೈವರ್ ಹೆಣ ಕಾಣ್ತಾರೆ. ಡ್ರೈವರ್ನ ಹೆಣ ಕಂಡು ಎಲ್ಲರೂ ಮತ್ತಷ್ಟು ಗಾಬರಿ ಆಗೋಗ್ತಾರೆ. ಅಯ್ಯಯ್ಯೋ ಅಂತ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಮುಂದೇನು ಮಾಡೋದು ತೋಚದೆ ಮಂಕಾಗಿ ಎಲ್ಲರೂ ಕೂಡ ನಿಂತ್ಕೊಳ್ತಾರೆ. ಲಾರಿಯಲ್ಲಿ ತಂದಿದ್ದೆ ಕಳ್ಳನಾಟ. ಲಾರಿಯಲ್ಲಿ ತೆಗೆದುಕೊಂಡು ಬಂದಿರ್ತಾರಲ್ಲ ಕಳ್ಳದ ಮರದ ಕಳ್ಳ ಕಳ್ಳನಾಟ, ನಾಟ ಅಂತಂದರೆ ಮರದ ದಿಮ್ಮಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅದಕ್ಕೆ ರಾತ್ರೋರಾತ್ರಿ ಅನ್ಲೋಡ್ ಮಾಡಲು ಆನೆಯನ್ನು ಕರೆಸಿರ್ತಾರೆ. ಪೊಲೀಸರಿಗೆ ಈ ಆಕಸ್ಮಿಕ ಏನಾದರೂ ತಿಳ್ಕೊಂತು ಅಂತಂದರೆ ಎಲ್ಲರೂ ಕೂಡ ಅಷ್ಟೇ, ಕತೆ ಮುಗ್ದಂತೆಯೇ. ಹ್ಞೂ ಇದನ್ನೆಲ್ಲ ಕ್ರಮಬದ್ಧವಾಗಿ ಮಾಡಬೇಕಾಗುತ್ತೆ ಅಂತ ಹೇಳಿ ಕಳ್ಳನಾಟ ದಂಧೆ ಎಲ್ಲ ಕೂಡ ಹೊರಬರುತ್ತೆ. ಲಾರಿಯನ್ನು ಸೀಸ್ ಮಾಡ್ತಾರೆ, ಆನೆಯನ್ನು ಕೂಡ ಸೀಸ್ ಮಾಡ್ತಾರೆ. ಸಾಮಿಲ್ಲಿಗೆ ಬೀಗ, ಮಾವುತನಿಗೂ ಕ್ಲೀನರ್ಗೂ ಕೂಡ ಕೋಳ ಹಾಕೋದಂತೂ ಗ್ಯಾರಂಟಿ. ಆಗ ಕುಡುಕ್ ನನ್ನ ಮಗನೇ, ಎಂಥ ಗಂಡಾಂತರ ತಂದಿಟ್ಟೆ ನೋಡು ಎಂದು ವೇಲಾಯುಧನಿಗೆ ಶಿವೇಗೌಡರು ಬೈದು ಬಿಡ್ತಾರೆ. ಅಯ್ಯೋ ಕುಡುಕ್ ನನ್ನ ಮಗನೇ, ಎಂಥ ಗಂಡಾಂತರ ತಂದಿಟ್ಬಿಟ್ಟಪ್ಪ ನೀನು, ನೋಡು ಎಂಥ ಗಂಡಾಂತರ ತಂದಿಟ್ಬಿಟ್ಟೆ ನೀನು ಅಂತ ಶಿವೇಗೌಡರು ವೇಲಾಯುಧನನ್ನು ಬೈತಾರೆ. ಅವನು ತಾನು ಕುಡಿದೇ ಇಲ್ಲವೆಂದು ಆನೆ ಕುಡ್ದಿರೋದು ಅಂತ ಹೇಳಿ ಆ ಆನೆಯ ಮೇಲೆ ಅಪರಾಧವನ್ನು ಎತ್ತ ಹಾಕ್ಬಿಡ್ತಾರೆ. ನಾನು ಕುಡ್ದಿಲ್ಲ, ನಾನು ಕುಡ್ದೇ ಇಲ್ಲ, ಆನೆ ಕುಡ್ದಿರೋದು ಅಂತ ಆತನ ಆತನ ಅಪರಾಧವನ್ನೆಲ್ಲ ಆನೆಯ ಮೇಲೆ ಎತ್ತ ಹಾಕ್ಬಿಡ್ತಾನೆ. ಹಗ್ಗ ಬಿಚ್ಚದೆ ಯಾಕೆ ನಾಟ ಉರುಳಿಸಲು ಹೇಳ್ದೆ ಅಂತ ಕ್ಲೀನರ್ ಮೇಲೆ ಜಗಳಕ್ಕೆ ಹೊರಟೋಗ್ತಾನೆ. ಮುಂದೇನಾಯಿತು ಅಂತ ಯಾರಿಗೂ ಕೂಡ ಸರಿಯಾಗಿ ಗೊತ್ತೇ ಇರೋದಿಲ್ಲ. ಬೆಳಿಗ್ಗೆ ನೋಡಬೇಕಾದ್ರೆ ಲಾರಿ ಸರಿಯಾಗಿ ನಿಂತಿರುತ್ತೆ. ಈ ವಾರ್ತೆ ಬರೇ ಪಿಸುಮಾತಿನಲ್ಲಿ ಮುಕ್ತಾಯವಾದ್ದರಿಂದ ಶಿವೇಗೌಡರು ಕೃಷ್ಣೇಗೌಡರು ಇಬ್ಬರೂ ಸೇರಿ ಇದನ್ನು ಮುಚ್ಚಾಕಿರಬೇಕು. ಯಾರೂ ಕೂಡ ದೂರು ಕೊಡದ ಕಾರಣ ಕಾನೂನಿನ ಕ್ರಮ ಯಾರ ಮೇಲೂ ಜಾರಿಯಾಗಲಿಲ್ಲ. ಲಾರಿ ಟ್ರಿಪ್ಪಿಗೆ ಹೋದ ದಿಕ್ಕಿನಲ್ಲೆಲ್ಲ ಆ ಡ್ರೈವರಿಗೆ ಒಂದೊಂದು ಸಂಸಾರ ಇದ್ದಿದ್ರಿಂದ ಆ ಹದಿನೇಳು ಜನರಲ್ಲಿ ಯಾರೂ ಕೂಡ ಅಧಿಕೃತ ಯಾರು ಅನಧಿಕೃತ ನಿರ್ಧರಿಸಲಾರದೆ ಕ್ಲೀನರ್ ಯಾರಿಗೂ ವಿಷಯವನ್ನು ತಿಳಿಸಿ ಹೋಗಲಿಲ್ಲ. ನೋಡಿ, ಆ ಡ್ರೈವರ್ಗೆ ಹೋದ ಕಡೆ ಎಲ್ಲ ಒಂದೊಂದು ಸಂಸಾರ ಮಾಡ್ಕೊಳ್ತಾ ಇರ್ತಾನೆ, ಒಂದೊಂದು ಮದುವೆ ಮಾಡ್ಕೊಳ್ತಾ ಇರ್ತಾನೆ. ಸುಮಾರು ಹದಿನೇಳು ಜನ ಹೆಂಡ್ತಿರಿರ್ತಾರೆ ಅಂತ ಅನ್ಸುತ್ತೆ ಅವನಿಗೆ. ಸೊ ಅದರಿಂದ ಯಾರೂ ಕೂಡ ಕೇಳೋದಕ್ಕೆ ಬಂದೇ ಇಲ್ಲ ಡ್ರೈವರ್ ಏನಾದ ಅಂತ. ಕ್ಲೀನರ್ ಕೂಡ ಯಾರಿಗೂ ಕೂಡ ಆ ವಿಷಯವನ್ನು ಹೇಳಲೇ ಇಲ್ಲ. ಕೊಡ್ಲಿ ವಾಪಸ್ ಕೊಡಲೆಂದು ಬಂದ ದುರ್ಗಪ್ಪ ಕೃಷ್ಣೇಗೌಡರ ಆನೆಯನ್ನ ಮನಸಾರೆ ಶಪಿಸ್ತಾನೆ. ಅದು ಕೊಂದ ಡ್ರೈವರ್ ಹೆಣವನ್ನ ಮರದ ಹುಟ್ಟಿನೊಳಗೆ ಹಾಕಿ ಆಗಾಗ ಬೆಂಕಿ ಕೊಡುವಂತೆ ಬೆಂಕಿ ಕೊಟ್ಟು ಬೂದಿ ಮಾಡಿದ್ದಾರೆ ಅಂತ ಆ ದುರ್ಗಪ್ಪ ಲೇಖಕರಿಗೆ ಹೇಳ್ತಾನೆ. ಆ ಆನೆಗೆ ಹೆಂಡ ಕುಡಿಸಿದ್ರೆ ಹೇಗಾಗಬಹುದು ಹೇಳಿ? ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಓಡಾಡ್ತದೆ. ಒಂದು ಸಲ ಕುಶಾಲಿಗೆ ಅಂತ ಸುಮ್ಮನೆ ಸುಂಡಲನ್ನ ಈಗ ಬೀಸಿದ್ರೆ ಸಾಕಲ್ಲ, ನಮ್ಮಂಥವ್ರು ನಮಃ ಶಿವಾಯ ಅನ್ನೋದಕ್ಕೆ ಎಷ್ಟೊತ್ತು ಬೇಕು ಅಂತ ಹೇಳ್ತಾರೆ. ಹಾಗೆ ಮುಂದುವರಿದು, ಏನೋ ದುರ್ಗಪ್ಪ ಅಷ್ಟೊಂದು ಜೀವ ಭಯನೇನೋ ನಿಂಗೆ, ನಮ್ಮ ತೋಟಕ್ಕೆ ಸುಮಾರು ಕಾಡಾನೆಗಳು ಬಂದಿದ್ವು ಗೊತ್ತಾ ಅಂತ ಲೇಖಕರು ದುರ್ಗಪ್ಪನಿಗೆ ಹೇಳ್ತಾರೆ. ಏನು ಸ್ವಾಮಿ, ಸಾಯೋದಕ್ಕೆ ಹೆದರೋವ? ನಾನು ಹೈ ನಾವು ಸಾಯೋದಕ್ಕೆಲ್ಲ ಹೆದರೋದಿಲ್ಲ ಅಂತ ಹೇಳ್ತಾನೆ. ಲೈನ್ಮನ್ ಕೆಲಸಕ್ಕೆ ಸೇರಿದ ಮೇಲೆ ಪ್ರಾಣದ ಆಸೆ ಬಿಟ್ಬಿಡ್ಬೇಕು. ಪ್ರಾಣದ ಆಸೆ ಇಟ್ಕೊಂಡ್ರೆ ಆಗತ್ತಾ? ನಮ್ಮ ಡಿಪಾರ್ಟ್ಮೆಂಟಿನ ಲೈನ್ಮನ್ಗಳು ಯಾರಾದರೂ ಈವರೆಗೆ ಸರ್ವಿಸ್ ಮುಗಿಸಿ ರಿಟೈರ್ಡ್ ಆಗಿರೋದನ್ನು ನೋಡಿದ್ದೀರಾ ಸ್ವಾಮಿ ನೀವು? ಕರೆಂಟಿನ ಜೊತೆ ಕೆಲಸ ಅದು, ಒಂದಲ್ಲ ಒಂದು ದಿನ ಎಚ್ಚರ ತಪ್ಪಿದ್ರೂ ಅಲ್ಲಿಗೆ ನಮ್ಮ ಸರ್ವಿಸ್ ಮುಗ್ದಂಗೆ ಅಲ್ವಾ? ಸೊ ಹೀಗಂತ ಹೇಳಿ ತನ್ನ ಕೆಲಸ ಇಡೀ ಜಗತ್ತಿನಲ್ಲೇ ಅತ್ಯಂತ ಅಪಾಯಕಾರಿ ಕೆಲಸ ಅಂತ ದುರ್ಗಪ್ಪ ಲೇಖಕರಿಗೆ ವಿವರಿಸ್ತಾ ಇದ್ದಾನೆ ನೋಡಿ. ಮತ್ತೆ ದುರ್ಗಪ್ಪನಿಗೆ ಲೈನ್ಮನ್ ಕೆಲಸ ರೋಸಿ ಹೋದಂತೆ ಕಾಣಿಸ್ತಾ ಇರುತ್ತೆ. ಏನಕ್ಕೆ ದುರ್ಗಪ್ಪನಿಗೆ ಲೈನ್ಮನ್ ಕೆಲಸ ರೋಸಿ ಹೋಯ್ತು ಕೇಳ್ತಾರೆ, ಇದನ್ನು ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಅದಕ್ಕೆ ಮುಖ್ಯ ಕಾರಣ ಅವನಿಗೆ ಶಿವೇಗೌಡರ ಸಾಮಿಲಿನಲ್ಲಿ ಎದುರು ಹೋಗಿದ್ದಂತಹ ಕಳಸ ಲೈನು ನೋಡಿಕೊಳ್ಳೋದಕ್ಕೆ ಕೊಟ್ಟಿರ್ತಾರೆ. ನೋಡಿ, ಶಿವೇಗೌಡರ ಸಾಮಿಲಿನ ಎದುರು ಒಂದು ಲೈನು ಹೋಗಿರುತ್ತೆ, ಕಳಸ ಲೈನು ಹೋಗಿರುತ್ತೆ, ಅದನ್ನು ನೋಡ್ಕೊಳ್ಳೋದಕ್ಕೆ ಕೊಟ್ಟಿರ್ತಾರೆ. ಆ ವಿದ್ಯುತ್ ಲೈನ್ ಇದೆಯಲ್ಲ, ಅದು ಇಡೀ ಮೂಡಿಗೆರೆಗೆ ತರ್ಲೆ ಲೈನ್ ಅಂತ ಹೆಸರುವಾಸಿಯಾಗಿರುತ್ತೆ. ಹಾಗಾದ್ರೆ ಈ ಲೈನ್ ಎಲ್ಲೆಲ್ಲಿ ಹೋಗಿರುತ್ತಪ್ಪ ಅಂತಂದ್ರೆ, ಒಂದು ಕಡೆ ಹಳೇಕೋಟೆ, ಗೌಡಳ್ಳಿ, ಬೈರಾಪುರ, ಮತ್ತು ಇನ್ನೊಂದು ಕಡೆ ಬಣಕಲ್ಲು, ನಿಡುವಾಳೆ, ಜಾವಳಿವರೆಗೆ ಎಲ್ಲೆಲ್ಲೋ ಕಗ್ಗಾಡಿನ ನಡುವೆ, ಆ ಕಾಡಿನ ನಡುವೆ ಎಲ್ಲ ಕಡೆ ನುಗ್ಗಿ ನುಸುಳಿ ಆ ಲೈನ್ ಹೋಗಿರುತ್ತೆ. ಈ ದರಿದ್ರ ಲೈನಿನ ಯೋಗಕ್ಷೇಮ ನೋಡ್ಕೊಳ್ಳಲು ಹೋಗಿ ಅವನಿಗೆ ಬದುಕಿನ ಆಸೆಯೇ ಬತ್ತಿ ಹೋಗಿರುತ್ತೆ. ಯಾರಿಗೆ? ದುರ್ಗಪ್ಪನಿಗೆ. ಕಾಡಿನ ಯಾವ ಮೂಲೆಯಲ್ಲಿ ಕೊಂಬೆ ಮುರಿದು ಬೀಳಲಿ, ಎಲ್ಲಿ ಲೈನಿಗೆ ಬಾವಲಿಗಳು ಸಿಕ್ಕಿಕೊಳ್ಳಿ, ಇಡೀ ಲೈನ್ ಕಟ್ಟಾಗ್ತಾ ಇತ್ತು. ಬೆಳಿಗ್ಗೆ ಎದ್ದು ದುರ್ಗಪ್ಪ ತಂತಿ ಸುರುಳಿ ಕಟಿಂಗ್ ಪ್ಲೇಯರ್ ಹಿಡಿದು ಎಲ್ಲಿ ಟ್ರಬಲ್ ಇದೆ ಅಂತ ಹೇಳ್ಕೊಂಡು ಹುಡುಕೊಂಡು ಹೊರಡ್ತಾ ಇದ್ದ. ಜನಕ್ಕಾಗಲಿ, ಡಿಪಾರ್ಟ್ಮೆಂಟ್ನವ್ರಿಗಾಗಲಿ, ಫಾರೆಸ್ಟ್ನವ್ರಿಗಾಗಲಿ ಅವನ ಕಷ್ಟ ಏನು ತಾನೇ ಗೊತ್ತಾಗುತ್ತೆ ಹೇಳಿ. ನಾಗರಾಜ ಸೌದೆ ಮಾಡ್ತಾರೆ ಎಂದು ಜರೆದ್ರೆ ಡಿಪಾರ್ಟ್ಮೆಂಟ್ನವರು ಲೈನು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಬೈತಾ ಇದ್ರು. ಒಟ್ಟಿನಲ್ಲಿ ಜೇಡರ ಬಲೆಯಂತೆ ಸಹ್ಯಾದ್ರಿ ಕಾಡಿನ ಒಳಗೆಲ್ಲ ಹಬ್ಬಿದಂತಹ ಈ ಬಣಕಲ್ಲು ಲೈನಿನಲ್ಲಿ ಹುಳು ಸಿಕ್ಕಿಕೊಂಡಂತೆ ಸಿಕ್ಕಿದ್ದ ದುರ್ಗಪ್ಪ ವಿನಾಕಾರಣ ಕೃಷ್ಣೇಗೌಡರ ಆನೆಗೆ ಬೈದು ಆನೆ. ನೋಡಿ, ದುರ್ಗಪ್ಪ ತನ್ನ ಕೆಲಸ ಎಷ್ಟೊಂದು ರೋಚಿಯರ್ ನೋಡಿ, ದುರ್ಗಪ್ಪನಿಗೆ ತನ್ನ ಕೆಲಸ ಎಷ್ಟೊಂದು ರೋಸಿ ಹೋಗಿರುತ್ತೆ, ಎಷ್ಟೊಂದು ಕಷ್ಟ ಬೀಳ್ತಾ ಇರ್ತಾನೆ. ಇದಿಷ್ಟು ಕೃಷ್ಣೇಗೌಡ ಆನೆಯ ಸಂಪೂರ್ಣವಾದಂತಹ ಅಧ್ಯಾಯ ನಾಲ್ಕರ ಸಾರಾಂಶ ಆಗಿದೆ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಕಳಿಸ್ಕೊಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಅಧ್ಯಾಯ ಐದರ ಸಾರಾಂಶವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.